ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ಬಂದೆ ನೋಡ್ರಿ, ಇನ್ನು ಯಾರ್ಯಾರು ಬಂದಿಲ್ಲ ಇನ್ನು.
ಅವನ್ನ ಅವನ್ನ ಅಲ್ಲಲ್ಲ
ಇಲ್ಲಿ ನೋಡ್ರಿ, ನಮ್ಮ ಮಾರ್ಕೆಟ್ ಶುರು ಹತ್ತಿಲ್ಲ ಫ್ರೆಂಡ್ಸ್. ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೇಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಒಳ್ಳೆ ಮರಿ ಕುರಿ ತೋರಿಸ್ತೀನಿ ಬರ್ರಿ ಇಲ್ಲಿ. ನಮ್ಮ ಮುಕ್ತರಣ ಮರಿ ಮೇಲೆ ಕಣ್ಣು ಹಾಕರ, ಅದಕ್ಕೆ ಹೊಲಕ್ಕೆ ಒಂದ್ಸಲ
ನೋಡ್ತಾ ಸರ್ ಇನ್ನ.
ಮರಿ ಕುರಿ.
ಇಲ್ಲ, ಮರಿಕುರಿಲ್ಲ, ಎರಡಲ್ಲ.
ಎರಡಲ್ಲಿ ಚೆನ್ನಾಗಿದೆ ನೋಡ್ರಿ.
ಬಾಣ.
ಎಷ್ಟು ರೀ ಯಜಮಾನ್ ರೇಟ್ ಇದು?
ಕೇಳ್ರಿ, 32 ಹೇಳ್ತಾನೆ.
ನಡೆದದ್ದು ವಿಷಯ ಹೇಳ್ತಾನ ಅವ.
32,000 ರೂಪಾಯಿ.
ನಡೋದು ಬಿಡ್ಬೇಕು.
ಇನ್ನೂ ಕುರಿ ಇನ್ನೂ ಮಾಲೇ ಬಂದಿಲ್ಲ ನೋಡ್ರಿ. ಮಾಲ್ ಬರಲಿ, ಅದ್ರದ್ದು ವಿಡಿಯೋ ಮಾಡ್ತೀನಿ ನಾನು. ಸ್ಟಾರ್ಟಿಂಗ್ ತೋರ್ಸಾತೀನಿ ನೀವು ಏನೇನು ಬಂದವ ಅಂತ. ಇನ್ನೂ ಯಾರ್ಯಾರು ಬಂದಿಲ್ಲ. ನಮಸ್ತೆ. ಮಾರ್ಕೆಟ್ ಖಾಲಿ. ಸಿದ್ದಣ್ಣ ಆರಾಮೇನ್ರಿ ಸಿದ್ದಣ್ಣ? Good morning.
11,000 ಆತವ.
11,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ ಇದು. 11,000 ರೂಪಾಯಿ ಸರ್ ಸಿದ್ದಣ್ಣ. ಓ, ಆರಾಮಿದ್ರಿ ಗುರುಗಳೇ?
ಹೌದು, ಫೈನಲ್ ಹಂಗೆ ಬಂದ್ವಿ ನೋಡಕ್ಕೆ.
ಭಾಳ ಸಾಮಾನು ಬಂದಿರಲ್ಲ. ಬರ್ತೀನಿ ಬಿಡ ಮಾಡ್ಕೊಡ್ತೀನಿ.
ಹಾಂ, ಮಾಡ್ರಿ.
ನಾಗರಾಜ್ ಸ್ವಾಮಿಯವ್ರು ಬಂದಾರ. ಹಾಂ, ತಾಡ್ರಿ ಈ ಕಡೆ ಮಾರ್ಕೆಟ್ ಇನ್ನೂ ನೋಡ್ರಿ ಇಲ್ಲಿ ಫೀಮೇಲ್ಸ್ ಗೀಮೇಲ್ಸ್ ಏನೂ ಬಂದಿಲ್ಲ ಇನ್ನೂ ಸದ್ಯಕ್ಕೆ. ಸ್ಟಾರ್ಟಿಂಗೇ ಬಂದವು ಇಲ್ಲಿ ನೋಡ್ರಿ.
ಮರಿ
ಎದಕ್ಕೆ ತೊಂದಿರಿ? ಮರಕ್ಕ ಮರಕ್ಕ ಪರಮಿಗೆ ಮರ ಸಾಕಕ್ಕ ಅಂತೀರಿ, ಮರಕ್ಕೂ ಅಂತೀರಿ. ಯಾವ್ರು? ಹಾಂ, ಹುಬ್ಳಿ. ಹುಬ್ಳಿಂದ ಬಂದಿರಿ? ಹುಬ್ಳಿಂದ ಬರೋ ಜನ ಬರತ್ತಾರ. ಯಾಕೆ ಹುಬ್ಳಿ ಒಳಗೆ ಮಾಲ್ ಸಿಗ್ತಿಲ್ಲ ಏನು ಪೇಟೆ ಒಳಗೆ ಅಂತ? ಏನೇನು ರೇಟಿಗೆ ತೊಂದಿರಿ ಇವು? ಮರಕ್ಕ ಮರಕ್ಕಂದ್ರೆ ಬಾಯ್ ಬಿಡಲ್ಲ ಈಗ ಅವರು, ಯಾಕಂದ್ರೆ ಅವರು ಪಾಪ ಲಾಭ ಇಟ್ಟು ಮಾಡ್ಬೇಕಲ್ಲ.
ನಿಮ್ದೇನಿದೆ? ಚೆನ್ನಾಗಿದೆ. ಎಷ್ಟು? ಎರಡಲ್ಲ ನಾಲ್ಕಲ್ಲ? ಚೆನ್ನಾಗಿದೆ ಇದು. ಎಷ್ಟು ರೇಟ್? ಯಾವ್ದು ಇದು? ಎಷ್ಟಿದೆ ನೀಲ? ಇದು ಎಷ್ಟಿದೆ? 28.5. ಎರಡಲ್ಲ ನಾಲ್ಕಲ್ಲ? ನಾಲ್ಕಲ್ಲ ಅಂತೆ. ಅದು ನೀಲ ಎಷ್ಟು ಮರಿಕುರಿ? ಅದಕ್ಕೆ 28.5 ಮರಿಕುರಿ. ಓಕೆ.
ನಾವು ವಿಡಿಯೋದ ಬರಕ ಮಾಡ್ಕೇಳ ನಾವು ಹೋದೆ.
ಏ ಇಲ್ಲ, ನೀ ಬೇಕಂದ್ರೆ ಕುರಿ ಆಗುತ್ತಲ್ಲ. ಏನ್ ತೊಂದ್ರೆ ಇಲ್ಲ, ಏನಿಲ್ಲ. ಮೊದಲೇ ಹೇಳತ್ತೀನಿ ಅಣ್ಣ, ಏನ್ ತೊಂದ್ರೆ ಇಲ್ಲ, ಏನಿಲ್ಲ ಅಣ್ಣ. ಮೆಸ್ಸಾಗ ಆಗ ಗೊತ್ತಿಲ್ಲ, ಅದಕ್ಕೆ ಮಾಡಾಕತ್ತೀನಿ ಅಣ್ಣ.
ನಂಬಿಕೆ ಐತೆ ಅಷ್ಟು ಬಿಟ್ರೆ.
ಬೇಕಾದ್ರೆ ಅಡ್ರೆಸ್ ಹೇಳ್ತೀನಿ ಅಣ್ಣ, ನೋಡಿ ಮತ್ತೆ ಕೇಳ್ಕೊಂಬ ಅಣ್ಣ ನೀನು.
ಏ ಬ್ಯಾಡ. ಸಾಕು, ಅಷ್ಟು ಹೇಳಿ ಸಾಕು. ನೀ ನಂಬಿಕೆ ಮೇಲೆ ನಿನ್ನ ಮ್ಯಾಗ ವಿಶ್ವಾಸ ಐತೆ ಫುಲ್.
ಹಾಂ, ನೀವು ತೊಂದ್ರಣ್ಣ? ಅಣ್ಣ ತೊಂದ್ರ ನೋಡಿ, ಚೆನ್ನಾಗಿದೆ ಮರಿ.
ಅವ್ರಿಗೆ ನಾಷ್ಟ.
ಹಾಂ, ನಾಷ್ಟವಾಜಿ. ಅಮಿತ್ ಕುದ್ದೂಸ್
ಹಾ.
नाम भारी है तुम्हारा. ए गाबा लिया लिया की पड़े
ಏ ಗೈಲೇಕ
दिया ओए ಅದು ಕೊಣ ಬಿಡಗಲ್ಲ ಅದು. कोसे वाले जी?
ದಾವಣಗೆರೆ ಫೋನ್ ಕರ ನಾವು ಮರ್ಗನ್ ಸೇನೆ ಅಡ್ಡ ನಿಕಲ್ ये
ओए
पूरा माला
ಒಟ್ಟು
ಒಟ್ಟು ಅನ್ನೋದು ವಾ ಹರಿಯರ್ ಅನ್ನೋದು ಜಿ ಯಾ ರಾಣೆಬೆನ್ನೂರ್ಗೆ ಅದು.
ಆನಾ ರೇಟ್ ಜನ ಸರ್ಸಿ ಬದಿಯೇ ಬಕ್ರೆ ಹೋನ ಫಾರಂ
ಹ್ಞೂ ಶ್ರಾವಣ ಇದೆ ಅಂತ ಸ್ವಲ್ಪ ಮಾಲ್ ಕಡಿಮೆ ಇದೆ ನೋಡ್ರಿ. ಹಂಗಾಗಿ ಅದೊಂದು ಮರಿ ವ್ಯಾಪಾರ ಐತಿ. ಕುರಿ ಭಾಳ ಕಡಿಮೆ ಬಂದವು. ಇವು ನೋಡ್ರಿ ಗಡ್ಡಿ ಹೆಂಗದಾವು. ಎಷ್ಟು ರೀ ಅಣ್ಣಾರ ಇದು ಮರಿ?
65 ಹೇಳ್ತಣ್ಣ.
65. ಪಾಪ ಯಾಕ್ರಿ ಹಿಂಗೆ ಅಣ್ಣ? ಏಣ ಬರ್ರಿ ಇಲ್ಲಿ. ಯಾಕೆ ಶ್ರಾವಣ ಇಷ್ಟು ರೇಟ್?
ಶ್ರಾವಣ ರೇಟ್ ಅಂತೀರಿ?
ಹ್ಞೂ 65 ಹೇಳಿದ್ರಿ.
ಯಾವ ರೇಟ್ ರೀ? ಹೆಂಡ ಕಂಡ ಯಾವತ್ತೂ ರೇಟ್ ಕಮ್ಮಿ ಆಗಲ್ರಿ.
ಹಂಗಂತೀರಿ?
ಹಾಂ, ವಿಡಿಯೋ ಮಾಡಿ ಬಿಡ್ರಿ.
ಆಗ ಯಾವತ್ತು ರೇಟ್ ಕಡಿಮೆ ಆಗಲ್ಲ ಅಂತ ನೋಡ್ರಿ ಅಣ್ಣಾರು ಹೇಳೋದು.
ಹಾಂ, ಹೆಂಡ ಕಂಡ ಯಾವತ್ತು ರೇಟ್ ಕಮ್ಮಿ ಆಗಲ್ರಿ ಸರ್.
ಹಾಂ, ಯಾವಾಗಿದ್ರೆ ಹಂಗೆ?
ಯಾವಾಗಾದ್ರೂ ರೇಟ್ ಜಾಸ್ತಿನೇ ಹಾಕತ್ರಿ ಅದು.
ಹೌದ್ರಿ. ಏನು ರೀ ಸರ್ ನಿಮ್ಮದು?
ಏನು ಸ್ವಲ್ಪ ನನ್ನ ಹೆಸರು ಮಂಜುನಾಥ್ ಅಂತ ಅಣ್ಣ.
ಯಾವ ರೀ?
ಬಸವಂಡೇನಣ್ಣ.
ಅಸುಂಡಿ ಮಂಜುನಾಥ್. ಓಕೆ. 65,000 ರೂಪಾಯಿ ಹೇಳದಾರ. ರೇಟ್ ಕಡಿಮೆ ಆಗಲ್ಲ ಅಂತ ಹೇಳದಾರ ಅಣ್ಣಾರ. ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಇದು ನನಗೆ ಗೊತ್ತಿರಂಗೆ ರೇಟ್ ಕಡಿಮೆ ಇರ್ತಾವೆ. ಯಾವುದೇ ವಸ್ತು ಡಿಮ್ಯಾಂಡ್ ಇರ್ತೈತಲ್ಲ ಅವಾಗೇ ರೈಸ್ ಆಗೋದು. ಅದು ಡಿಮ್ಯಾಂಡ್ ತಿನ್ನೋನೇ ಇಲ್ಲ ಅಂದಮೇಲೆ, ಒಂದು ತಿಂಗಳ ಯಾರು ತಿನ್ನಲ್ಲ ಅಂದಮೇಲೆ ಡಿಮ್ಯಾಂಡ್ ಕಡಿಮೆ ಆಗಿತ್ತು.
ಏ ಕೈ ಬಿಡೋದು, ಕೈ ಬಿಡ. ಎಷ್ಟು ಮರಿಗುರಿ? ಎಷ್ಟು ರೇಟ್ ಅದು? ಹಾಂ, 36. ಮರಿಗುರಿ ದೊಡ್ಡ ಸೈಜ್ ನೋಡಿ, ಚೆನ್ನಾಗಿದೆ. ಅಂತ ನೀಟ್ ಯಾವ ಒಂದಿಲ್ಲ.
6,000 ಅಲ್ಲ, 6.5 ಹೇಳೈತಿ, ಹಿಡ್ಕೊಂಡು ಹೋಗು. 6.5 ಹೇಳೈತಿ ಅಲ್ಲ, 6.5 ಹೇಳೈತಿ. ಮತ್ತೆ ನಿನಗಲ್ಲ ತಪ್ಪಲ್ಲ, ಕೊಡು ಹೋಗು.
ಆರೂವರೆ ಮತ್ತು
ಬರಲ್ಲ 6 ಬರಂಗಿಲ್ಲ ಬಿಡೋಣ. ಎಲ್ಲಿ ತರ್ಲಿ 26 ಊರಿಗೆ?
ಯಜಮಾನ್ರ ಮರಿ 26.5 ಹೇಳ ನೋಡ್ರಿ. ಹಾಂ ಠಾಕೂರ್ ಎಲ್ಲ ಕೊಯ್ಲಕ್ಕೆ ಬಂದ ನೋಡ್ರಿ. ನಮಸ್ಕಾರ ರೀ, ಆರಾಮಿದ್ದೀರಿ? ಎಷ್ಟು ರೇಟ್ ಇದು?
ನಾಲ್ಕಲ್ರಿ.
ನಾಲ್ಕಲ್ಲಿ ರೇಟ್ ರೀ?
28,000.
28,000 ರೂಪಾಯಿ. ಇದು ಒಂದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಮರಿಗುರಿನಾ? ಎಷ್ಟಿದು?
28,000.
28,000 ರೂಪಾಯಿ ಮರಿಗುರಿ. ಭಾಳ ಚೆನ್ನಾಗಿದೆ ನೋಡಿ. ದಾದಾಪೀರಿ ಕಟ್ವಾ ಮರ ಅದ ನೋಡ್ರಿ ದಾದಾಪೀರಿಗೆ.
ತಗಂದಿವ್ರಿ, ಕಡವ ಮಾರ್ಲಿಲ್ಲ, ತಗಂದಿವಿ ದಾವಣಗೆರೆಗೆ.
ಗಾಡಿ ಬರೋ ಮಟ ಹೇಳ್ರಿ.
ಎಷ್ಟಿದು?
ಇದು ನಮ್ದಲ್ರಿ ಮರಿ, ಅವ್ರದ್ದು.
ಇದು ಆರಲ್ಲಾಗೈತಣ್ಣ.
ಹಾಂ, ಕೈ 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 ಮುಟ್ಬೇಡ್ರಿ, ಕೈ ತೆಗೀರಿ, ಕೈ ತೆಗೀರಿ, ಕೈ.
ಆರಲ್ಲಾಗೈತೆ ಅದು.
ಆರಲ್ಲಾಗೈತಿ.
ಮರಿ ಕುರಿಯ 4 ಕಣ ಆಗೈತೆ.
ಹ್ಞೂ ಅಣ್ಣ, ಕೈ ಮುಟ್ಬೇಡ್ರಿ, ಕೈ ಮುಟ್ಬೇಡ್ರಿ ಮರಿಗೆ.
ಎರಡಲ್ಲ 3
ಅಣ್ಣ, ಎರಡೆಲ್ಲ
ಸ್ವಲ್ಪ ಸರಿ ಮುಟ್ಬೇಡ್ರಿ.
ಕಣ ಆಗೈತೆ, ಎರಡಲ್ಲ 3 ಕಣ ಆಗೈತೆ.
ಎರಡಲ್ಲ ಬಾಬಾ. ಹ್ಞೂ
ಹಾಂ, ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ, ಕಣಕ್ಕೆ ಹಾಕಕ್ಕೆ ಟೈಮ್ ಸಿಗ್ಲಿಲ್ಲ.
ಹ್ಞೂ
ಈಗ ಆರಲ್ಲಿಗೆ ಹೋಗೈತಿ, ಪ್ಯಾಟಿಗೆ ಬಂದೈತೆ ನೋಡು.
ಕೊಡಕ್ ಬಂದಾರೆ.
ಹ್ಞೂ ಯಾರ್ದು ಮರಿ?
40,000 ವ್ಯಾಪಾರ ಹೇಳ್ತಾರ.
ಮರಿ ಯಾರ್ದು ಇದು?
ನಮ್ಮ ಹುಡುಗಂದ.
ಮರಿ ನಮ್ಮ ಹುಡುಗಂದನ.
ಎಷ್ಟು ವ್ಯಾಪಾರ ಎಷ್ಟು ಹೇಳದಾರ?
40,000 ಹೇಳ್ತಾರ.
65,000, 65,000.
ಹ್ಞೂ, 65,000 ರೂಪಾಯಿ ಹೇಳದಾರ ನೋಡ್ರಿ.
ಹ್ಞೂ,
ಹೆಚ್ಕದವೆಲ್ಲ ಮಾಡೋಗ್ಬೇಡ್ರಿ. ಅವು ವಿಡಿಯೋ ಒಳಗೆ ಹೆಂಗಪ್ಪ ಅಂದ್ರೆ ಯೂಟ್ಯೂಬ್ ಒಳಗೆ ಮುಟ್ಟಂಗಿಲ್ಲ ಮರಿಗೆ, ಕೊಂಬು ಎಳೆಯಂಗಿಲ್ಲ, ದುಮ್ ಬಾಲ ಹೆಚ್ಕಂಗಿಲ್ಲ. ಅದು ಹಿಂಗೆ ಹೊಡಿತಲ್ಲ, ಹಂಗಾಗಿ ಹಿಂಗೆ ಕೈಗೆ ಹಾಕ್ಬೋದು. ಅದು ಹಿಂಗೆ ಕೊಂಬು ಇದು ಎಳಿತಾರಲ್ಲ, ಹಂಗೆ ಮಾಡಂಗಿಲ್ಲ. ಅದು ಯೂಟ್ಯೂಬ್ ರೂಲ್ಸ್ ಅದು, ಹಂಗಿರೋದು. ಅದಕ್ಕೆ ನಮ್ಮ ರೂಲ್ಸ್ ಅಲ್ಲ ಅದು.
ಅವ್ರು ಮಾಗಣಿ ಮರಿ ಇಟ್ಟಾರ ನೋಡ್ರಿ ಅವ್ರು.
ಹಾಂ,
MC lover ಅಲ್ಲಿ ಅಲ್ಲಿ ಕೆಂಪು ಟಿ ಶರ್ಟ್.
ಹಿಂಗೆ ಮುಂದೆ ಹೋದ್ರೆ ಹೊಡಿತಿದ್ದಾನೆ ಅದು. ಬಾಯ್ಲಿ ನಿಮ್ಮ ನೋಡೋಣ.
ಹೋಗಿ ಇಬ್ರು ಹೋರಿ.
ಇಬ್ರು ಬಾಯ್ಲಿ, ನಿನಗೆ ಜೊತೆ ಕರ್ಕೊಂಡು ಹೋಗ್ತೀನಿ ಬಾಯ್ಲಿ.
ಕೆಂಪುನವ್ರು ಹೋದ್ರೆ ಹೊಡೆಯಲ್ಲಣ್ಣ ಅದು, ಖಾರನವ್ರು ಹೋದ್ರೆ ಹೊಡಿತೈತಿ.
ಹ್ಞೂ, ಹಂಗಂತಿ ನಿನ್ನ ವ್ಯಾಲ್ಯೂ ನೀನೇ ಕಳ್ಕೊಳಕತ್ತಿ.
ಏನ MC lover ಮಾಡೋ ಒಂದ.
ಮರಿ ಭಾರಿ ಐತೆ ನೋಡು. ಹಂಗೆ ನಿಂತ್ಕೊಳ್ಳಿ, ಫೋಟೋ ಹೊಡೆ ನಾನು.
ಎಷ್ಟು ಇದು ರೇಟ್? ಹಾಂ, ಅಲ್ರಿ ಮಾಲಕ್ ಯಾರು? ರೇಟ್ ಎಷ್ಟು ರೀ? 45. ಎಷ್ಟಲ್ರಿ? ಆರಲ್ಲಿ. ಯಾವ ಊರದ್ರಿ? ಹಾಂ, ಈರುಳ್ಳಿ. ಇನ್ನೂ ಚಳಿ ಆಗ್ತೈತಿ ರೀ? ಚಳಿ ಆಗ್ತೈತಿ ರೀ ಇನ್ನೂ? ಅಲ್ಲಿ ನಿಮಗೆ ಗೊತ್ತಿಲ್ಲ, ನೀವು ಹಾಕಿದ್ರೆ ಟೋಪಿ, ಅದೇ ಕೇಳಿ ಚಳಿ ಆಗ್ತದೆ ಅಂತ ಹೇಳ. ಬೇಡಲ್ಲ. ಎಷ್ಟಣ್ಣ ರೇಟ್? 27,000. ಯಾವ್ರು? ದಾವಣಗೆರೆ. ಚೆನ್ನಾಗಿತ್ತು. ए सुबह 6 बजे आया मेरे भाई। नहीं, वो माल लेने का था ना सुसुर भाई। ओए देखते, क्या नाम तुम्हारा? कमरुद्दीन, ठीक है। ನಮಸ್ತೆ ರೀ. ಯಾವ ರೀ ಗೌಡ್ರೆ? ಪಾಪು ಇವ್ರೇ ಏನದ? ಚೆನ್ನಾಗಿದೆ ಪಾಪು ಬ್ಲೇಡ್ ಮರಿ ಗುರಿ ಸಾಲಿಡ್. ಬೆಳಗ್ಗೆ ತೋರಿಸಿದ್ರೆ ಭಾರಿ ಐತೆ ನೋಡ್ರಿ. ಲೇದ ಏ ದಾದಾ?
हाँ, बात भी करी ना.
ಲೇ ಹಾಂ, ಬಹುತ್ ಭಾರಿ ಇದೆ ಬಚ್ಚ. ಒಳ್ಳೆ ಮರಿ ನೋಡ್ರಿ ಯಜಮಾನ್ರೆ, ಮರಿ ಭಾರಿ ಚೆನ್ನಾಗೈತೆ. ಪಾಪಣ್ಣ ನೋಡೋದಾರ ತಡ್ರಿ, ಅಲ್ಗಿಲ್ ನೋಡೋದಾರ. ಮಾಲ್ ಅಂತ ಕಡಿಮೆ ಬಂದಿದೆ ನೋಡ್ರಿ, ಮಾಲ್ ಏನು ಅಷ್ಟು ಬಂದಿಲ್ಲ. ಎಷ್ಟಣ್ಣ ಜೋಡಿ ಇದು?
ಕೇಳಣ ಹೆಂಗ್ ಹೋಯ್ದ್ರ?
ಎಷ್ಟು ರೀ ಜೋಡಿ?
ಜೋಡಿ 46 ಹೇಳಿದೆ.
ಬೆಳಗ್ಗೆ ಎಲ್ಲಿದ್ರಿ ನೀವು? ಬೆಳಗ್ಗೆ ಮರಿ ಮುಗಿಸ್ಬೋದಿಲ್ಲ. ನಮ್ಮ ದೋಸ್ತ್ ಬಂದ್ರು, ಒಂದು 8 ಮರಿ ಒಯ್ದ್ರಿ, ಈ ಲೆಕ್ಕಕ್ಕೆ ಒಯ್ದ್ರು ಅವ್ರು.
ಇಲ್ಲೇ ಅದಾವಲ್ಲಣ್ಣ, ಎಷ್ಟೊತ್ತಿಗೆ ಹೋಯ್ದ್ರಣ್ಣ?
ನಾ ಇಲ್ಲಿ ಮಟ ಬಂದು ಹೋಗಿನಿ. ಎಷ್ಟಿದೆ?
ಇಲ್ಲಿ ಬಂದಲ್ಲಣ್ಣ, ಇಲ್ಲಿ ಬಂದು
20. ಹಾಂ,
46 ಹೇಳಿದೆ.
ನೀ ಮುಂದಕ್ಕೆ ಬರ್ಲಿಲ್ಲ, ಹಂಗ ಹಿಂದಕ್ಕೆ ಹೋದೆ.
ನೋಡಿದ್ರಿ ಇಂಥ ಇದೇ ಕೊಡ್ಸಿದ್ ನೋಡಿ, ಇದೇ ಕೊಡ್ಸಿ. ಎಷ್ಟು ಜೋಡಿ?
46.
46,000 ರೂಪಾಯಿ ಜೋಡಿ. ಚೆನ್ನಾಗಿದೆ ನೋಡಿ.
1,000 2,000 ಹೆಚ್ಚು ಕಮ್ಮಿ ನೋಡ್ಕೊಡೋದು.
ಹೌದು. ಏನು ರೇಟ್ ಅದಾವ್ರಿ ಅಣ್ಣ ರೀ ಒಂದೊಂದು?
ಅಣ್ಣ 13.5 ಹಂಗ.
13,500 ರೂಪಾಯಿ. ಯಾವ್ರು?
ಚಳಗ್ಯಾರ.
ಚಳಗೇರಿ. ನಮಸ್ತೆ ಅಣ್ಣ, ಆರಾಮಿದ್ರಿ? ಎಷ್ಟು ರೀ ಜೋಡಿ ಇದು?
ಜೋಡಿ 42 ಹೇಳಿ ಅಣ್ಣ.
42,000. 36, 37 ಬಂದರೆ ಬಿಡ್ತಾರೆ ನೋಡಿ. ಚೆನ್ನಾಗಿದೆ ಮರಿ. ಗಣೇಶಣ್ಣ, ಏನಾರು ಕೆಲಸ ಐತಿಲ್ಲ ಇವತ್ತು? ಹಾಂ, ಮನೆಗೆ ಹೋದೆ ಖಾಲಿ. ಓಕೆ.
ಬರ್ತಾನೆ ಮಾಡಿದ್ದಪ್ಪ ನಿಂದು ನೀನು.
ಹೋದ ವಾರ ಬರ್ತಾರೆ ಆಗಿತ್ತು. ಇದೊಂದು ಚೆನ್ನಾಗಿದೆ ನೋಡ್ರಿ ಮರಿ. ಎರಡು ಸಲ ಹಿಡ್ ತೋರ್ಸು ಮರಿ, ಮರಿ ಹಿಡ್ ತೋರ್ಸು, ಮರಿ ಹಿಡ್ ತೋರ್ಸು. ಏಯ್ ಮರಿ ಚೆನ್ನಾಗಿದೆ ನೋಡ್ರಿ. ಏ ಎಷ್ಟಿದೆ ರೇಟ್? 21.5 ಹೇಳೋದ ನೋಡ್ರಿ. ಅವು ಬೆಳಗ್ಗೆ ಬೆಳಗ್ಗೆ ಏನಪ್ಪ ಅಂದ್ರೆ ನಾಷ್ಟೊಳಗೆ ಚಟ್ನಿ ಜಾಸ್ತಿ ಆಗಿರ್ತದೆ ನೋಡ್ರಿ, ಹಂಗಾಗಿ ಹುಡುಗರು ಸೊಕ್ಕ ಭಾಳ ಮಾಡ್ತಾರೆ ಹಂಗಾಗಿ. ಏಯ್ ಇಡ ನಿಮ್ಮ ಎಷ್ಟು? 30,000 ರೂಪಾಯಿ ಕೇಳದಾರ. ಅದು ಹಾಕಂದ್ ಬೋಡ. ಹೌದ್ರಿ? ಓಕೆ. ಇಲ್ಲ ಅದಾರ. ಎಷ್ಟು ರೀ ಅಣ್ಣಾರ ಜೋಡಿ ಇದು? ಹಾಂ, 31. ಇವನಿಗೆ ಜಲ್ದಿ ಸೌಕರ್ಯ ಆಗ್ಬೇಕಂತ ಭಾರಿ ಆಸೆ ಐತೆ ನೋಡ್ರಿ. 55,000 ರೂಪಾಯಿ ಜೋಡಿ ಹೇಳೋದ ನಮ್ಜಿ. ಹಾಂ, ಇಸ್ಕೊಂತೀಯಪ್ಪ ನೀನು. ಕಷ್ಟಪಟ್ಟು ದುಡಿ ಅಂದರೆ ಅಲ್ಲ, ಕಷ್ಟಪಟ್ಟು ದುಡಿ ಅಂದರೆ ಅವ್ರ ಇವ್ರ ದುಡ್ಡು ಜಲ್ದಿ ಸಿಗ್ಲಿ ಅಂತಾನ. ಹೆಂಗೆ ತೊಗೊಂದಿರಿ ಜೋಡಿ ಅಣ್ಣಾರೇ? ಜೋಡಿ ಹೆಂಗೆ ತೊಗೊಂದಿರಿ? ಎಷ್ಟಕ್ಕೆ ತೊಗೊಂದಿರಿ? 26,000 ರೂಪಾಯಿಗೆ. ಏ ಮರಿ ಚೆನ್ನಾಗಿದಾವ. ಕಷ್ಟಪಟ್ಟು ದುಡಿ ಅಂದರೆ ಹಂಗೆ ಬರ್ಬೇಕಂತಿದ್ದು. ಕಡೂರು ಹೋಗ್ಮಟ ಮತ್ತು 1,000 ರೂಪಾಯಿ ಬಾಡಿಗೆ ಅದು. 26,000 ರೂಪಾಯಿ ಬಾಡಿಗೆ ಸೇರಿ ಹೇಳದಾರ. ಮತ್ತೆ ಬೀರ ಏನು ರೇಟ್ ಬೀರ?
ಅಣ್ಣ ಎಲ್ಲ 13,500 14,000.
13,500 14,000 ರೂಪಾಯಿ ಹೇಳದಾನ. ಅದ್ರೊಳಗೆ ಇದು ಮರಿ ಚೆನ್ನಾಗಿ ನೋಡ್ರಿ, ಕೊಂಬ್ ಕಿತ್ತಿದ್ದೀವಿ, ಚೆನ್ನಾಗಿ ನೋಡ್ರಿ. ಎಷ್ಟಣ್ಣ ಜೋಡಿ? 45,000 ರೂಪಾಯಿ. ಜೀವನ್ ಶಲ್ಯ ಎಷ್ಟಿದೆ ಜೋಡಿ?
ಯಾವ್ದಣ್ಣ? ಜೋಡಿ ಅಣ್ಣ 28 ಹೇಳ್ತಾನ.
ಹ್ಞೂ, ಹಾಂ, 28 ಜೀವನಿಂದ.
28 ಹೇಳ್ತಾನ. ಈಗ ನೆನಪಂತ.
ನನಗೆಲ್ಲ ನೆನಪಿರ್ತೈತೆ, ಹಂಗೆ ಸುಮ್ಮನೆ ಒಂದ್ಸಲ ಕೇಳ್ತೀನಿ ನಾನು. ಜೀವನ್, ನನಗೆಲ್ಲ ನೆನಪಿರ್ತಾವು, ಹಂಗಂದ್ರೆ ಒಂದ್ಸಲ ಕೇಳ್ತೀನಿ ಹೆಸರು ಮತ್ತು ಅವ್ರ ಊರು. ಎಷ್ಟು ರಾಜ ಜೋಡಿ ಇದೆ? 32. ಮೋಳೆ ಐತೆ ನೋಡ್ರಿ, ಮೋಳೆ. ವಿಡಿಯೋ ಒಳಗೆ ಬಂದು ಬೇಕಂತ ಬರ್ತಿ. ಎಲ್ಲಿದೆ ನೋಡ್ರಿ ನಮ್ಮ ಇವ್ರಿಗೆ ಕೊಡ್ಸಿದ್ದು ಎಲ್ಲಿದೆ ನೋಡ್ರಿ. ಇವೇ ಇವು ಮರಿ, ಒಂದು 7 ಇದಾವೆ ಮರಿ. ಏಯ್ ಏನು ಮಾಡತ್ತಿ? 7 ಇದಾವೆ ನೋಡ್ರಿ ಇಲ್ಲಿ. 7 ಮರಿ ಅವೇ ಕೊಡ್ಸಿದ್ದು ಇವತ್ತು.